ಈ ಬರುವ ಏಳನೇ ತಾರೀಕು ಲೋಕಸಭೆ ಚುನಾವಣೆ ಇರೋದ್ರಿಂದ ಇದೊಂದು ವಿಶೇಷ ಮತದಾನ ಜಾಗೃತಿ ಕಾರ್ಯಕ್ರಮ ನಮ್ಮ ಕ್ಲಿನಿಕ್ಕಿಂದ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಪರಿಸರ ಉಳಿಸಲು ಸಸಿ ನೆಡಿ, ಪ್ರಜಾಪ್ರಭುತ್ವ ಉಳಿಸಲು ಮತ ನೀಡಿ. ಸೊ ತಾವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ನಾವು ಕೊಡ್ತಕ್ಕಂಥ ಸಸಿನ ನೆಡಬೇಕು. ಸೊ ಜಾಗತಿಕ ತಾಪಮಾನ ತುಂಬ ಹೆಚ್ಚಾಗಿರೋದ್ರಿಂದ ಸಸಿ ನೆಡುವುದು ತುಂಬ ಅವಶ್ಯವಾಗಿದೆ. ನಮಸ್ಕಾರ.
ಆ, ಆತ್ಮೀಯರೇ, ಇದು ಡಾಕ್ಟರ್ ರವಿಕುಮಾರ್ ದಾನಿ ಸರ್ ಅವರು ಆ, ಒಂದು ವಿಶೇಷವಾದ ಆ, ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವವನ್ನ ಆ, ತುಂಬಾ ಗಟ್ಟಿಗೊಳಿಸಲು ಇವತ್ತು ವಿಶೇಷವಾಗಿ ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡ್ಬೇಕಂತಕ್ಕಂಥ ಪರಿಕಲ್ಪನೆ ಇಟ್ಟುಕೊಂಡು, ಆ, ಜಾಗತಿಕ ತಾಪಮಾನ ಹೆಚ್ಚುತ್ತಿರುವ, ಬೇಸಿಗೆ ಹೆಚ್ಚುತ್ತಿರುವ ಈ ಸಂದರ್ಭದಲ್ಲಿ ಗಿಡ ಮರಗಳ ಮಾರಣ ಹೋಮದ ಮೂಲಕ ಪರಿಸರ ಕೂಡ ಹಾಳಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪರಿಸರವನ್ನ ಉಳಿಸಬೇಕಾದ್ರೆ ಕಡ್ಡಾಯವಾಗಿ ತಾವೆಲ್ಲರೂ ಸಸಿ ನೆಡಬೇಕು. ಪ್ರಜಾಪ್ರಭುತ್ವದ ಬೇರುಗಳನ್ನ ಗಟ್ಟಿಗೊಳಿಸಬೇಕಾದ್ರೆ ಎಲ್ಲರೂ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮತ ಹಕ್ಕವನ್ನ ಚಲಾಯಿಸಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಿರಂತಕ್ಕಂಥ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ಪರವಾಗಿ, ತಾಲೂಕು ಆಡಳಿತದ ಪರವಾಗಿ ಸನ್ಮಾನ್ಯ ಡಾಕ್ಟರ್ ರವಿಕುಮಾರ್ ದಾನಿ ಸರ್ ಅವರಿಗೆ ಹಾರ್ದಿಕವಾದ ಅಭಿನಂದನೆ ಕೂಡ ಸಲ್ಲಿಸಬೇಕಾಗುತ್ತೆ. ಧನ್ಯವಾದಗಳು ಸರ್, ವಂದನೆಗಳು.
ಶುಭ ಮಧ್ಯಾಹ್ನ. ಇಂದು ಡಾಕ್ಟರ್ ರವಿ ದಾನಿ ಸರ್ ಮಾಡಿರುವಂತಹ ಈ ಕಾರ್ಯ ಶ್ಲಾಘನೀಯ. ಯಾಕಂತಂದ್ರೆ ಈಗ ಪರಿಸರ ಕಾಳಜಿ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಈಗ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತು. ಅದರ ಅನುಭವ ಕೂಡ ನಮಗೆ ಬಿಸಿ ಶಾಖ ತಾಗಿದೆ. ಹಾಗೆ ಈಗ ಅದ್ರ ಜೊತೆಗೆ ಪ್ರಜಾಪ್ರಭ ನಮ್ಮ ಲೋಕಸಭೆಯಲ್ಲಿ ಆ, ಸಭೆಯಿಂದ ಒಂದು ಮತದಾನ ಜಾಗೃತಿ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ನಾವು ಹಿಂಗೆ ಹೆಂಗ್ ಸಸಿ ನೆಡಬೇಕು, ವಾತಾವರಣ ತಂಪು ಮಾಡಬೇಕು ಅಂತೀವೋ, ಅದೇ ರೀತಿ ನಮ್ಮ ಮತದಾನದ ಒಂದು ಹಕ್ಕನ್ನ ವೇಸ್ಟ್ ಮಾಡ್ಲಾರ್ದಂಗ ಅದನ್ನು ಕೂಡ ಚಲಾಯಿಸಿ ನಮ್ಮ ಒಳ್ಳೆಯ ಒಂದು ದೇಶದ ರಕ್ಷಣೆಗೋಸ್ಕರ ಅಂತ ನಾವು ಮತದಾನ ಮಾಡಲೇಬೇಕು. ಈ ಉದ್ದೇಶ ತುಂಬಾ ಚೆನ್ನಾಗಿದೆ. ಅವ್ರು ಎ ಸಿ ರೂಮ್ ಅಲ್ಲಿದ್ರು ಕೂಡ ಪ್ರತಿಯೊಬ್ಬರ ಕಾಳಜಿಗಾಗಿನೇ ಈ ಪರಿಸರ ಜಾಗೃತಿ ಕಾರ್ಯಕ್ರಮ ಅಭಿಯಾನ ಸ್ಟಾರ್ಟ್ ಮಾಡಿದ್ರು ಅನ್ಸುತ್ತೆ. ಧನ್ಯವಾದಗಳು ಸರ್, ನನ್ನನ್ನು ಕರೆದಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ ಇನ್ನರ್ ವೀಲ್ ಕಡೆಯಿಂದ ನನ್ನ ಆಹ್ವಾನಿಸಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರಗಳು.
Thank you sir. ಕೂತ್ಕೊಳ್ಳಿ, ಜ್ಯೂಸ್ ಕೊಡುವ. Thank you.
ವೈದ್ಯ ಸಹೋದರರಾದ ಡಾಕ್ಟರ್ ರವಿಕುಮಾರ್ ದಾನಿಯವರು ಸದಾ ಒಂದಿಲ್ಲೊಂದು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದು, ಈ ಈ ಮುಂಚೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಚಟುವಟಿಕೆಗಳನ್ನು ಮಾಡಿದ್ದು, ಬರೀ ತಮ್ಮ ಹತ್ತಿರ ಬರುವ ರೋಗಿಗಳಿಗೆ ಕಾಯಿಲೆಗಳಿಗೆ ಔಷಧಿ ಕೊಡುವುದಷ್ಟೇ ಅಲ್ಲದೆ ಸಮಾಜದ ಪರಿಸರದ ಕಾಯಿಲೆಗಳಿಗೂ ಔಷಧಿ ನೀಡುವ ಕಾ ಒಂದು ಮನೋಭೂಮಿಗೆ ಉಳ್ಳವರಾಗಿದ್ದು, ಸಜ್ಜನ ಸಹೃದಯಿ ವೈದ್ಯ ಸೋದರ ಡಾಕ್ಟರ್ ರವಿಕುಮಾರ್ ದಾನಿಯವರಿಗೆ ಈ ಒಂದು ಕಾರ್ಯವನ್ನು ಮಾಡುತ್ತಿರುವುದಕ್ಕೆ ಹೃತ್ಪೂರ್ವಕವಾಗಿ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸ ಸಲ್ಲಿಸುತ್ತಿದ್ದೇನೆ. ಈ ವರ್ಷ ಪ್ರತಿ ವರ್ಷಕ್ಕಿಂತ ಜಾಸ್ತಿ ತಾಪಮಾನ ಏರುತ್ತಿದ್ದು, ಅದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತಿವೆ. ಅದೇ ರೀತಿಯಾಗಿ ಬರೀ ಮಾನವರಿಗಲ್ಲದೆ ಪಶು ಪಕ್ಷಿಗಳಿಗೂ ಸಹಿತ ತುಂಬಾ ತೊಂದರೆಯಾಗುತ್ತಿದ್ದು, ಅದನ್ನು ಮನಗಂಡು ಅವುಗಳಿಗೆ ಏನಾದರೂ ಪರಿಹಾರ ಹುಡುಕೋಣವೆಂದು ಈ ಮೂಲಕ ಸಸಿಯನ್ನು ನೆಟ್ಟರೆ ಗಿಡವಾಗಿ ಮರವಾಗಿ ಹಲವಾರು ಪಕ್ಷಿ ಪ್ರಾಣಿಗಳಿಗೆ ನೆಲೆಯನ್ನು ಮತ್ತು ಜೀವ ಉಳಿಸಲು ಅನುಕೂಲವಾಗುತ್ತದೆ ಎಂಬ ಮನೋಭಾವ ಹೊಂದಿ, ಅದೇ ರೀತಿಯಾಗಿ ಅದರ ಜೊತೆ ಜೊತೆಗೆ ಈ ಪರಿಸರ ಉಳಿಸಬೇಕಾದ್ರೆ ಸಸಿ ನೆಡುವುದು ಅತ್ಯಂತ ಅವಶ್ಯ ಅಂತ ಮನಗಂಡು ಅದನ್ನು ನೀಡುತ್ತಿದ್ದಾರೆ. ಅದೇ ರೀತಿಯಾಗಿ ಪ್ರಜಾಪ್ರಭುತ್ವ ಉಳಿಯಬೇಕಾದರೆ ಮತ ನೀಡುವುದು ಅತ್ಯವಶ್ಯವಾಗುತ್ತದೆ. ಇಲ್ಲವಾದಲ್ಲಿ ಆ ಅಯೋಗ್ಯ ವ್ಯಕ್ತಿಗಳು ಈ ಜನಪ್ರತಿನಿಧಿಗಳು ಆಗುತ್ತಾರೆ. ಅದರ ಪರವಾಗಿ ಯೋಗ್ಯ ವ್ಯಕ್ತಿಗಳು ಜನಪ್ರತಿನಿಧಿಗಳು ಆಗಬೇಕೆಂದು ವಿಚಾರ ಮಾಡಿ ವೈಚಾರಿಕತೆಯಿಂದ ಮತವನ್ನು ನೀಡಬೇಕೆಂದು ಒಂದು ಒಳ್ಳೆಯ ಮನೋಭಾವವನ್ನು ಹೊಂದಿ ಹೊಂದಿದ್ದು ಅದನ್ನು ಎಲ್ಲರಿಗೂ ತಿಳುವಳಿಕೆ ಮನವರಿಕೆ ಮಾಡಿಕೊಡುತ್ತಿದ್ದು, ಅದು ನಮ್ಮ ಕುಷ್ಟಗಿ ಭಾಗದ ಎಲ್ಲ ಜನಸಾಮಾನ್ಯರ ಪರವಾಗಿ ವೈದ್ಯ ಸಹೋದರರಿಗೆ ನಾನು ಧನ್ಯವಾದವನ್ನು ಅರ್ಪಿಸುತ್ತಾ ಈ ಒಂದು.